ಹಲೋ ಗೈಸ್, ನನ್ನ ಹೆಸರು ನಾಗರಾಜ್ ಅಂತ. ನೀವು ನೋಡ್ತಾ ಇದ್ದೀರಾ ನನ್ನ ಯೂಟ್ಯೂಬ್ ಚಾನಲ್. ನಾವು ಇವತ್ತಿದ್ದೀವಿ ನಮ್ಮನೆ ತೋಟದಲ್ಲಿ. ಏನಕ್ಕಪ್ಪ ತೋಟಕ್ಕೆ ಹೋಗ್ತಾ ಇರೋದಂತಂದರೆ, ತೋಟದಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ, ಅದನ್ನ ಮಾಡಿಕೊಂಡು ಏನೇನು ಮಾಡಬೇಕು ಏನೇನು ಬಿಡಬೇಕು ಎಲ್ಲ ನೋಡ್ಕೊಂಡು ಬರೋಣ. ಹಾಗೆ ತೋಟ ತೋರ್ಸೋಕ್ಕಿಂತ ಮುಂಚೆ ನಿಮಗೆ ಮತ್ತೊಂದು ವಿಶೇಷ ಏನಂದರೆ, ನಮ್ಮ ಮನೆ ಹತ್ರ ಒಂದು ನದಿ ಇದೆ. ಆ ನದಿನ ತೋರ್ಸ್ಕೊಂಬರ್ತೀನಿ ಫಸ್ಟು. ಶಾಲ್ಮಲಾ ನದಿ ಅಂತ ಇದ್ರ ಹೆಸರು. ಇದು ಸುಮಾರು ಶಿರ್ಸಿಯಿಂದ ಬರುತ್ತೆ ಇದು. ಇಲ್ಲಿಗೆಲ್ಲ ಶಿರ್ಸಿಯಲ್ಲಿ ಮಳೆ ಬಿದ್ರೆಲ್ಲ ಫುಲ್ಲು ನೀರು ಬರುತ್ತೆ ಅಂತ ದೊಡ್ಡ ನದಿ ಇದು. ಫುಲ್ಲು ಸುಮಾರು ಒಂದು ಹದಿನೈದು ಇಪ್ಪತ್ತು ಅಡಿ ಅಷ್ಟು ನೀರಿಂದು ಪ್ರವಾಹ ಹೋಗತ್ತೆ ಇದ್ರ ಮೇಲೆ. ನೋಡಿ, ಇದೇ ಶಾಲ್ಮಲಾ ನದಿ ಅಂತ. ಇದೇ ನದಿಯಲ್ಲಿ ಸಹಸ್ರಲಿಂಗ, ಗಣೇಶ್ ಫಾಲು ಮತ್ತು ಶಿವಗಂಗಾ ಫಾಲ್ಸ್ ಎಲ್ಲ ಬರುತ್ತೆ. ಇದು ಹೀಗೆ ಸೀದಾ ಹೋಗಿ ಈ ಕಡೆ ಹೋಗಿ ಬೇಡ್ತಿಗೆ ಟಚ್ ಆಗುತ್ತೆ. ಅಲ್ಲಿಂದ ಅಲ್ಲಿ ಮಾಗೋಡ್ ಫಾಲ್ಸು ನಿಮಗೆ ನೋಡೋಕೆ ಸಿಗತ್ತೆ. ಇದು ಶಾಲ್ಮಲಾ ನದಿ. ಇದು ಇದು ಸ್ವರ್ಣವಲ್ಲಿ ಮಠಕ್ಕೆ ಹೋಗೋ ದಾರಿ. ಅಲ್ಲಿ ಗಾಡಿ ಹೋಗ್ತಾ ಇದೆಯಲ್ಲ, ಸ್ವರ್ಣವಲ್ಲಿ ಮಠಕ್ಕೆ ಹೋಗುತ್ತೆ ಆ ರೋಡು. ಸ್ವರ್ಣವಲ್ಲಿ ಮಠ ಅಂದರೆ ಶಿರಸಿ ತಾಲೂಕು. ನಾನಿವಾಗಿರೋದು ಯಲ್ಲಾಪುರ ತಾಲೂಕು. ನದಿ ಆ ಕಡೆ ಹೋದರೆ ಶಿರಸಿ, ಈ ಕಡೆ ಯಲ್ಲಾಪುರ. ಬನ್ನಿ ಇವಾಗ ತೋಟ ನೋಡ್ಕೊಂಬರೋಣ ಹೋಗಿ. ಹಾಗೆ ತೋಟದಲ್ಲಿ ಏನೇನಿದೆ ಏನೇನಾಗಿದೆ ಅಂತ ತೋರಿಸ್ತೀನಿ ನಿಮಗೆ. ಇವಾಗ ಸ್ವಲ್ಪ ನಿಧಾನಕ್ಕೆ ನೋಡ್ಕೊಂಡು ನಡಿಬೇಕು, ತೋಟದಲ್ಲೆಲ್ಲ ಜಾರತ್ತೆ. ಸಂಕ ಎಲ್ಲ ಹಾಕಿದ್ವಿ ತೋಟ. ಇವಾಗ ಒಂದು ಸ್ವಲ್ಪ ಸಂಜೆ ಆಯ್ತಲ್ವಾ, ಸೊ ಕತ್ಲೆ ಕತ್ಲೆ ಅನ್ಸತ್ತೆ ನಿಮಗೆಲ್ಲ. ನೋಡಿ ಸ್ವಲ್ಪ ನಿಮಗೆ ಇದು ಹಿಂದೆಗಡೆ ಎಲ್ಲ ನಿಂಬು ಗಿಡ ಎಲ್ಲ ಹಾಕಿದ್ವಿ, ತೋರಿಸ್ತೀನಿ ಒಂದು ನಿಮಿಷ. ನೋಡಿ ಗೈಸ್, ಇದು ನಮ್ಮ ಅಡಿಕೆ ತೋಟ. ಇದರಲ್ಲಿ ನಾವು ಕಾಳುಮೆಣಸು, ಹಾಗೆ ಸ್ವಲ್ಪ ಏಲಕ್ಕಿ, ಅರಿಶಿನ, ಹಾಗೆ ಇದು ಸ್ವಲ್ಪ ಚಿಕ್ಕ ಮೆಣಸಿದೆ, ನಿಂಬು ಗಿಡ ಇದೆ. ಆಮೇಲೆ ಇದು ವೀಳ್ಯದೆಲೆ, ಕವಳ ತಿನ್ನೋಕೆ ಯೂಸ್ ಮಾಡ್ತೀವಲ್ಲ ಅದು. ಇವಾಗೆಲ್ಲ ಅಡಿಕೆ ಎಲ್ಲ ಕೊಯ್ದಾಗ್ಬಿಟ್ಟಿದೆ ಬಿಡಿ. ಇವಾಗ ಅಡಿಕೆ ಎಲ್ಲ ನೋಡೋಕೆ ಸಿಗಲ್ಲ. ಇನ್ನು ಸ್ವಲ್ಪ ದಿನ ಹೋದರೆ ಅಡಿಕೆ ನೋಡೋಕೆ ಸಿಗತ್ತೆ. ಇಲ್ಲಿ ಇದು ಇದೆಯಲ್ಲ, ಇದು ಇದು ಅಡಿಕೆ. ಸುಮಾರಷ್ಟು ಜನರಿಗೆ ಅಡಿಕೆ ಮರ ಹೆಂಗಿರತ್ತಂತಾನೆ ಗೊತ್ತಿರಲ್ಲ. ಹಂಗೆ ಹಿಂಗೆ ಅಂತ ಕೇಳ್ತಾರೆ. ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ ತುಂಬ ಜನ. ನೋಡಿ, ಇದು ಅಡಿಕೆ ಮರ. ಅಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ ಗೊಂಚಲ್ ಥರ, ಇದು ಅಡಿಕೆ. ಇಲ್ಲಿ ಬಿಟ್ಟಿದೆಯಲ್ಲ ಇದು, ಇದು ಅಡಿಕೆ. ಇದು ಬಂತು ನಮ್ಮನೆ ನಾಯಿ. ಇದಕ್ಕೆ ನಾವು ಹೋದಲ್ಲಿ ಬರೋದಂದ್ರೆ ತುಂಬ ಖುಷಿ. ಇದು ಹೊಸದಾಗಿ ಹಾಕಿರೋ ಮಣ್ಣು ಗೈಸ್, ಅದಕ್ಕೆ ಸ್ವಲ್ಪ ಕೆಂಪು ಕೆಂಪಿದೆ, ಏನು ಗಿಡಗಳೆಲ್ಲ ಇಲ್ಲ. ಇಲ್ಲಾಂದರೆ ಫುಲ್ಲು ಹುಲ್ಲು ಬೆಳ್ಕೊಂಡಿರುತ್ತೆ ಇಲ್ಲಿ. ಹುಲ್ಲು ಹೆಂಗಂತಂದರೆ ನಿಮಗೆ ನಡೆಯೋಕ್ಕಾಗಲ್ಲ, ಅದರಲ್ಲಿ ಕಾಲಡಿಗೆ ಏನಾದ್ರು ಇದ್ರೂ ಗೊತ್ತಾಗಲ್ಲ, ಅಷ್ಟೆಲ್ಲ ಹುಲ್ಲು ಬೆಳ್ಕೊಂಡಿರುತ್ತೆ. ಇದು ನೋಡಿ, ಇದು ಕಾಳುಮೆಣಸು ಬಳ್ಳಿ.
ಮಂಗ ಏನೋ ಬಂದಿರಬೇಕು, ಸೊ ನಾಯಿ ಎಲ್ಲ ಆ ಕಡೆ ಓಡಿದ್ವಪ್ಪ, ನೋಡಬೇಕು ಏನಾಗುತ್ತೆ ಅಂತ. ಆಗಲೇ ತೋರಿಸಿದ್ನಲ್ಲ ಲಿಂಬು ಗಿಡ, ಆ ಅದೇ ಜಾತಿ ಗಿಡಕ್ಕೆ ಬಿಟ್ಟಿರೋದಂತ. ಇದು ಶರ್ಬತ್ ಲಿಂಬು, ಇದು ಶರ್ಬತ್ ಲಿಂಬು. ಇದೆಲ್ಲ ಶರ್ಬತ್ ಮಾಡ್ಲಿಕ್ಕೆ ತುಂಬ ಒಳ್ಳೆಯದು. ಮತ್ತು ಇದರಲ್ಲಿ ರಸ ಸ್ವಲ್ಪ ಜಾಸ್ತಿ ಬರುತ್ತೆ ಲಿಂಬುನ. ಈ ಈ ಲಿಂಬುನಲ್ಲಿ ಸ್ವಲ್ಪ ರಸ ಜಾಸ್ತಿ. ಇದು ಆಲ್ಮೋಸ್ಟ್ ಒಂದು ಕಿತ್ಲೆ ಹಣ್ಣು ಸೈಜಲ್ಲಿ ಬರುತ್ತೆ. ಬಾಳೆ ಗಿಡನೂ ಇದ್ದಾವೆ, ಬಾಳೆ ಗಿಡ ಎಲ್ಲ ಹಾಕಿದ್ದೀವಿ. ಇದು ಸ್ವಲ್ಪ ನಮ್ಮದು ತೋಟದಲ್ಲಿ ಕೆಲಸ ಆಗಿರೋದಕ್ಕೆ ಈ ಸಲ ಓಡಾಡೋ ಥರ ಇದೆ. ಇಲ್ಲೆಲ್ಲ ಮಣ್ಣು ಹಾಕ್ಸಿದ್ವಿ ಹೊಸದಾಗಿ. ಸೊ ಹೊಸದಾಗಿ ಮಣ್ಣು ಹಾಕ್ಸಿರೋದಕ್ಕೆ ಈ ಹುಲ್ಲಿಲ್ಲ, ಇಲ್ಲೆಲ್ಲ ಹಾಕ್ಸಿಲ್ಲ ನೋಡಿ. ಇದಿದಲ್ಲ, ಇದು ಇದು ಕಾಲ್ಗೆ ಇತ್ತು, ಇದರಲ್ಲಿ ಮಣ್ಣು ಹಾಕ್ಸಿಲ್ಲ, ಮಣ್ಣು ಹಾಕ್ಸೇ ಇಲ್ಲ ಇದರಲ್ಲಿ. ಅದಕ್ಕೇನೆ ಸ್ವಲ್ಪ ಹುಲ್ಲೆಲ್ಲ ಜಾಸ್ತಿ ಇದೆ ಇಲ್ಲಿ. ಮತ್ತು ಫುಲ್ ಕೆಲಸ ಮಾಡಿಸಿದ್ವಿ. ಇದು ತೋಟ ನೋಡಿ ಗೈಸ್, ಫುಲ್ಲು ಕೆಲಸ ಮಾಡಿಸಿದ್ವಿ, ಎಲ್ಲ ಕಡೆ ಮಣ್ಣು ಹಾಕ್ಸಿದ್ವಿ. ಖಾಲಿ ಕಾಲ್ಗೆ ಮಾತ್ರ ಬಿಟ್ಟಿದ್ವಿ, ಕಾಲ್ಗೆಲ್ಲಿ ಮಾತ್ರ ಹಾಕ್ಸಕ್ಕೆ ಹೋಗಿಲ್ಲ, ಯಾಕಂದರೆ ಅದು ಮತ್ತೆ ತೆಗೀಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ, ಅದರಲ್ಲಿ ಕಸ ಎಲ್ಲ ಸೇರ್ಕೊಂಡ್ಬಿಡುತ್ತೆ. ಮಳೆಗಾಲಕ್ಕಿಂತ ಮುಂಚೆ ತೆಗೆಸ್ಬೇಕು ಎಲ್ಲ. ಇನ್ನೂ ಆ ಕೆಲಸ ಸ್ಟಾರ್ಟ್ ಮಾಡಿಲ್ಲ ಗೈಸ್. ಇದೆಲ್ಲ ಕ್ಲೀನ್ ಮಾಡೋದಿದೆ, ಇವಾಗ ಸದ್ಯದಲ್ಲೇ ಮಾಡ್ತಾರೆ. ಮಾಡಬೇಕಾದ್ರೆ ನೆಕ್ಸ್ಟ್ ಸಂಡೇ ಏನಾದರೂ ಮಾಡಿದರೆ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ ಹೆಂಗೆ ಮಾಡ್ತಾರೆ ಅಂತ, ಓಕೆನಾ? ಇಲ್ಲಿ ಇಲ್ಲಿ ಹಿಂದೆ ಕಾಣಿಸ್ತಾ ಇದ್ದಲ್ಲ ಹುಲ್ಲು, ಇದಿಷ್ಟು ಇಲ್ಲಿ ಹೆಂಗಿದೆಯೋ ಅದೇ ಥರ ಈ ಕಡೆನೂ ಇರ್ತಿತ್ತು. ಬಟ್ ಈ ಸಲ ಇಲ್ಲಿ ಎಲ್ಲ ಕೆಲಸ ಮಾಡಿಸಿರೋದಕ್ಕೆ ಏನೂ ಕಾಣಿಸ್ತಾ ಇಲ್ಲ ಅಷ್ಟೊಂದು. ಇಲ್ಲಿ ಬರೀ ಇದು ಹೊಸದಾಗಿ ಹಾಕಿರೋ ಮಣ್ಣು ಬಿಟ್ಟರೆ ಆ ಮಣ್ಣು ಜೊತೆಗೆ ಏನಾದರೂ ಚಿಕ್ಕ ಪುಟ್ಟ ಬೇರು ಅದು ಇದು ಜೆ ಸಿ ಬಿ ಜೊತೆ ಕೆಲಸ ಮಾಡಿದಾಗ ಸಣ್ಣ ಸಣ್ಣದು ಇರುತ್ತಲ್ಲ, ಅದೆಲ್ಲ ಸೇರಿಕೊಂಡೆ ಇಲ್ಲೆಲ್ಲ ಚಿಕ್ಕ ಪುಟ್ಟ ಗಿಡಗಳೆಲ್ಲ ಬೆಳ್ಕೊಂಡಿದ್ದಾವೆ. ಇವೆಲ್ಲ ಕಾಣಿಸ್ತಾ ಇದೆಯಲ್ಲ ಚಿಕ್ಕ ಪುಟ್ಟ ಗಿಡ, ಇವೆಲ್ಲ ಈ ಜೆ ಸಿ ಬಿ ಕೆಲಸ ಮಾಡಿದಾಗ ಮಣ್ಣಲ್ಲೇ ಬಂದಿರೋದು. ಇದು ನಮ್ಮ ತೋಟ ಹೇಳಾದ್ರೆ ಇಲ್ಲಿದೆ ನೋಡಿ ನದಿ. ಇಲ್ಲೊಂದು ದೊಡ್ಡ ಬಿದಿರು ಬಿದಿರು ಮಟ್ಟಿ ಇತ್ತು ಇಲ್ಲಿ, ಬಿದಿರಿನ ಹಿಂಡು. ಅದು ಲಾಸ್ಟ್ ಇಯರು ನೀರು ಫುಲ್ ಬಂದವಾಗ ಕೊಚ್ಕೊಂಡು ಹೋಗಿ ಇಲ್ಲಿ ಒಂದೆರಡು ಮೂರು ಮಾವಿನ ಮರ ಅವೆಲ್ಲ ಇತ್ತು, ಎಲ್ಲ ಕೆಳಗಡೆ ಹೋಗಿ ಕುತ್ಕೊಂಡಿದೆ. ಈ ಯೆಲ್ಲೋ ಕಲರ್ ಬ್ಯಾಂಬು ಕಾಣುತ್ತೆ ನೋಡಿ, ಇದೆ ಇದರದ್ದೇ ಒಂದು ಪಾರ್ಟು. ಅಲ್ಲಿ ಕೆಳಗಡೆ ನೀರಿಗೆ ಹೋಗಿ ಕುಂತಿದೆ, ನೀರು ಒಳಗಡೆ ಇದೆ ಕಾಣಿಸುತ್ತೆ ನೋಡಿ. ಇಲ್ಲಿ ನೋಡಿ, ಇದು ಇಲ್ಲಿಂದ ಮೇಲ್ಗಡೆ ಇದ್ದಿತ್ತು, ಜಾರ್ಕೊಂಡು ಅಲ್ಲಿ ಮುಟ್ಟಿದೆ ಕೆಳಗಡೆ, ನೀರಿನ ಇದರಲ್ಲಿ ಪ್ರವಾಹಕ್ಕೆ ಹೋಗ್ಬಿಟ್ಟದ. ಇಲ್ಲೊಂದು ಆಪೆ ಮಿಡಿ ಅಂತಾರೆ ನಮ್ಮ ಕಡೆ, ಅಂದರೆ ಉಪ್ಪಿನಕಾಯಿಗೆ ಹಾಕುವಂಥದ್ದು ಮಾವಿನಕಾಯಿ ಚಿಕ್ಕ ಚಿಕ್ಕದು. ಅದರದ್ದು ಒಂದು ಎರಡು ಮರ ಇತ್ತು. ಆ ಮರ ಎಲ್ಲ ನಾನು ನೋಡ್ತಾ ನೋಡ್ತಾ ಇರ್ಬೇಕಾದ್ರೆ ಒಂದು ಮರ ಬಿದ್ದೋಗಿದೆ. ಅಷ್ಟು ನೀರು ಬರುತ್ತೆ ಇಲ್ಲಿ ಫುಲ್ಲು.
ನೋಡಿ, ನಮ್ಮ ನಾಯಿಗೆ ಹೊಟ್ಟೆ ಹಾಳಾಗಿರ್ಬೇಕು, ಅದಕ್ಕೆ ಅದು ಸ್ವಲ್ಪ ಹುಲ್ಲನ್ನು ತಿಂತಾ ಇದೆ. ನಾಯಿಗಳಿಗೆಲ್ಲ ಹೊಟ್ಟೆ ಹಾಳಾದಾಗ ಹುಲ್ಲು ತಿನ್ನತ್ತಂತೆ. ಇದು ನಮ್ಮದು ತಿಂತಾ ಇದೆ. ಹೋಗೋಣ ಬನ್ನಿ ಗೈಸ್, ಮನೆ ಕಡೆ ಹೋಗೋಣ. ಅಲ್ಲಿ ಹೋಗಿ ಆ ಕಡೆಯಿಂದ ಸ್ವಲ್ಪ ನಿಮಗೆ ನೋಡೋಣ ಏನಾಗುತ್ತೆ ಅಂತ. ಮುಂದೆ ಕೆಲಸ ಸ್ವಲ್ಪ ಕೆಲಸ ಇದೆ ಮನೆ ಕಡೆ ಹೋದ್ರ ಮೇಲೆ ಹೋಗಿ ಮಾಡಲೇಬೇಕು. ಇವತ್ತು ಬೆಳಿಗ್ಗೆ ಅಡಿಕೆ ಮಾಡ್ಸೋಕೆ ಅಟ್ಟ ತೆಗೆದಾಕಿದ್ದೀನಿ. ಅದ್ರ ಮೇಲ್ಗಡೆ ಇರೋದು ಹುಲ್ಲು ಅದು ಇದು ಎಲ್ಲ ಸ್ವಲ್ಪ ಕಸ ಎಲ್ಲ ಹಾಕಿದ್ದೀನಿ ಕೆಳಗೆ, ಅದನ್ನೆಲ್ಲ ಎತ್ತಾಕಬೇಕು ಗೈಸ್. ಹಳ್ಳಿ ಕಡೆ ಇದ್ದರೆ ಇದೆ ಗೈಸ್, ಈ ಥರ ಎಲ್ಲ ಕೆಲಸ ಮಾಡ್ಕೊಂತಿರ್ಬೇಕು. ನಮ್ಮದೇ ತೋಟ ಅಲ್ವಾ. ಸೊ ಏನು ತಂದಿಲ್ಲ ಛತ್ರಿ ಎಲ್ಲ. ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು, ನಾಯಿಗಳು ಓಡ್ತಾ ಇದ್ದಾವೆ, ಫುಲ್ ಹಿಂದೆ ಹಿಂದೆ ಬರ್ತಾ ಇದೆ ನಾಯಿ ನೋಡಿ. ನಾವು ಹೋಗೋಣ ಪಟ, ಬೇಗ ಬೇಗ ಹೋಗೋಣ. ಮಳೆ ಬರೋಕ್ಕಿಂತ ಮುಂಚೆ ಮನೆ ಸೇರಿಕೊಂಡ್ರೆ ಬೆಟರ್, ಇಲ್ಲ ಅಂತಂದರೆ ಹಿಂಗೆ ಮಳೆಯಲ್ಲೇ ಇರಬೇಕಾಗತ್ತೆ. ನಾವು ಒದ್ದೆ ಹಾಕ್ಕೊಂಡು ಹೋಗ್ಬೇಕು, ಮತ್ತೆ ಬೇರೆ ಬಟ್ಟೆ ಹಾಕ್ಕೊಳ್ಳೋದು ಅದು ಇದು ಅಂತ ಇದ್ದೇ ಇರುತ್ತೆ ಪ್ರಾಬ್ಲಮ್ಮು. ಅದೆಲ್ಲ ಬೇಡ ಅಂತ ಬೇಗ ಬೇಗ ಓಡ್ತಾ ಇದ್ದೀನಿ. ಫುಲ್ಲು ಮಳೆ ಬೀಳ್ತಾ ಇದೆ. ನದಿನ ತೋರಿಸ್ತೀನಿ ನಿಮಗೆ ಮಳೆ ಬೀಳ್ಬೇಕಾದ್ರೆ ಹೆಂಗಿರುತ್ತೆ ಅಂತ. ಇಲ್ಲಿರೋದು ನಮ್ಮ ಮನೆ, ಮತ್ತು ಆ ಕಡೆ ಇರೋದು ಇವಾಗ ಕಾಣಿಸ್ತಾ ಇರೋದು ನಿಮಗೆ ನಮ್ಮ ಮನೆ ಅದು ಕೊಟ್ಟಿಗೆ ಅದು. ಆಮೇಲೆ ಇದು ನದಿ, ತುಂಬ ದೂರ ಏನಿಲ್ಲ. ಫುಲ್ ಬೆಳಿಗ್ಗೆ ಎಲ್ಲ night full twenty four hours ನದಿ ಶ ನೀರಿನ ಶಬ್ದ ಕೇಳಿಸ್ತಾ ಇರತ್ತೆ. ಹೆವಿ ಮಳೆ ಆಗ್ತಾ ಇದೆ ನೋಡಿ, ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇದೆ. ಅದಕ್ಕೆ ಸುಮ್ಮನೆ ಮನೆ ಹೋಗಿ ಕುತ್ಕೊಳ್ಳೋಣ ಅಂತ. ನಾನು ನಿಮಗೆ ನದಿ ಹತ್ರ ಹೋಗಿ ತೋರಿಸ್ತಿದ್ದೆ, ಬಟ್ ಇವಾಗ ತುಂಬ ಮಳೆ ಇದೆ ಅಲ್ವಾ, ಸೊ ಬೇಡ ಅನ್ಸತ್ತೆ. ನೀರೆಲ್ಲ ತುಂಬ ಜಾಸ್ತಿ ಬರ್ತಾ ಇದೆ ನದಿಗೆ, ಸೊ ಅಲ್ಲಿ ಹೋಗೋದು ಡೇಂಜರ್. ಮನೆ ಹೋಗೋಣ ಸುಮ್ಮನೆ.